ಜಿಲ್ಲಾಧ್ಯಕ್ಷನಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ಬಂಧುಗಳೇ, ಬಹಳ ಸಂಘಟನೆ ಮಾಡ್ಬೇಕಾದ್ರೆ ಬಹಳ ಕಷ್ಟ ತಗೋಬೇಕಾಯ್ತು. ಇವತ್ತು ಗುರುಜಿಯವರನ್ನ ಬಹಳಷ್ಟು ಪೇಪರ್ದಲ್ಲಿ, ನ್ಯೂಸ್ದಲ್ಲಿ ನೋಡ್ತಾ ಇರ್ತೇನೆ. ಇವತ್ತು ನಾವು ಪರಿಶಿಷ್ಟ ಜಾತಿಯಲ್ಲಿ ಸೇರಿಸ್ಬೇಕಾದ್ರೆ ಬಹಳಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಅವರು. ನಾವು ಕೂಡ ಇಲ್ಲಿ ಪದೇ ಪದೇ ಸ್ಟ್ರೈಕ್ ಮಾಡಿದೆವು. ಇಡೀ ರಾಜ್ಯ ತುಂಬಾನು ಓಡಾಡಿ ನಮ್ಮ ಬೀದರ್ಲಿಂದ ಸುಮಾರು ಒಂದು 200 ಜನ ಟ್ರೈನಿಗೆ ಕರ್ಕೊಂಡು ಹೋಗಿ ಅಲ್ಲಿ ಮೈಸೂರಿನಲ್ಲಿ ಸಮಾವೇಶ ಮಾಡಿದೆವು. ಅದೇ ರೀತಿ ಬೆಂಗಳೂರಲ್ಲಿ ಮಾಡಿದೆವು. ಏನೂ ಪ್ರಯೋಜನ ಆಗಿಲ್ಲ. ಹಾಗಾಗಿ ನಾನು ಸ್ವಾಮೀಜಿಯವರಿಗೆ ಒಂದು ವಿನಂತಿಯನ್ನು ಮಾಡ್ತೇನೆ, ಬರ್ತಕ್ಕಂಥ ದಿನಗಳಲ್ಲಿ ಸ್ವಾಮೀಜಿ, ನಿಮ್ಮ ಜೊತೆ ನಾವಿದ್ದೇವೆ, ಇಡೀ ರಾಜ್ಯ ನಮ್ಮ ಜೊತೆ ಇದೆ. ನೀವು ಪರಿಶಿಷ್ಟ ಜಾತಿಯಲ್ಲಿ ಸೇರಿಸುವ ಈ ಒಂದು ಗುರಿಯನ್ನು ಇಟ್ಕೊಂಡು ನೀವು ಇಡೀ ರಾಜ್ಯವನ್ನು ಓಡಾಡಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ನೀವು ಕೆಲಸ ಮಾಡ್ತಾ ಇದ್ದೀರಿ ಅನ್ನುವ ನನ್ನ ಮಾತು ಈ ಸಂದರ್ಭದಲ್ಲಿ ಹೇಳುತ್ತಾ, ನೀವು ಇಲ್ಲಿ ಬಂದಿದ್ದಕ್ಕೆ ನಾನು ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ
ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ಲ ನಮ್ಮ ಸಮುದಾಯದವರು ಶ್ರಾವಣ ಮಾಸದಲ್ಲಿ ಎಲ್ಲಿಗೆ ಹೋಗ್ಬೇಕು? ಮಠಕ್ಕೆ ಹೋಗ್ಬೇಕು, ಗುರುಗಳ ದರ್ಶನ ಮಾಡಬೇಕು, ಸೋಮವಾರ ದಿವಸ ಹೋಗ್ಬೇಕು ಗುರುಗಳ ಹತ್ರ. ಅಪ್ಪಾಜಿಯವರ ಹೃದಯ ಎಷ್ಟು ವಿಶಾಲದ ನೋಡ್ರಿ. ನನ್ನ ಸಮುದಾಯ ಕಾಯಕ ಮಾಡಿ ಬದುಕುವಂತ ಸಮಾಜ, ಇಸ್ತರಿ ಮಾಡಿ ಬದುಕುವಂತ ನನ್ನ ಸಮಾಜ ಇವತ್ತು ಸದೃಢವಾಗಿ ಬೆಳಿಬೇಕಾಗ್ತಾ ಇದೆ. ಅವರ ಕಾಯಕದಲ್ಲಿ ಬಾಧೆ ಬರಬಾರ್ದು, ಅವರ ದುಕಾನ್ಗಳು ಬಂದ್ ಮಾಡಬಾರ್ದು, ಅವರ ಬಿಸ್ನೆಸ್ ಬಂದ್ ಮಾಡಬಾರ್ದು. ನಾನೇ ಮಠದಲ್ಲಿ ಯಾಕಿರಬೇಕು? ನನ್ನಲ್ಲಿ ಗಾಡಿ ಇದೆ, ನಾನೇ ಗಾಡಿ ತಗೊಂಡು ಭಕ್ತರ ಮನೆ ಮನೆಗೆ ಹೋಗಿ ನಾನು ಅವರಿಗೆ ದರ್ಶನ ಕೊಡಬೇಕು ಈ ಶ್ರಾವಣದಲ್ಲಿ ಅಂತೇಳಿ ಆ ನಿರ್ಧಾರವನ್ನು ಇವತ್ತು ಅಪ್ಪಾಜಿಯವರು ಮಾಡಿ ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡಿ ಬರ್ಲಕ್ಕೆ ಬಂದಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಅಪ್ಪಾಜಿಯವರು ಪೀಠಕ್ಕೆ ಕೂಡೋಕ್ಕಿಂತ ಮುಂಚಿನಿಂದ ನನಗೆ ಪರಿಚಯ ಅವರು. ಇವತ್ತು ನಾನು ಹೇಳ್ತಾ ಇದ್ದೀನಿ ನಿಮ್ಮೆಲ್ಲರಿಗೆ, ಅವರು ಮಠ ನೋಡಿ ಸ್ವಾಮಿ ಆಗಿಲ್ಲ, ಕಾಲೇಜ್ಗಳು ನೋಡಿ ಸ್ವಾಮಿ ಆಗಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ ನೋಡಿ ಸ್ವಾಮಿ ಆಗಿಲ್ಲ, ಮೆಡಿಕಲ್ ಕಾಲೇಜ್ ನೋಡಿ ಸ್ವಾಮಿ ಆಗಿಲ್ಲ. ಈ ನನ್ನ ಸಮಾಜವನ್ನು ರಾಷ್ಟ್ರ ಮಟ್ಟದಲ್ಲಿ ಕಟ್ಟಬೇಕು ಅಂತಕ್ಕಂಥ ವಿಚಾರದೊಂದಿಗೆ ನಮ್ಮ ಗುರುಗಳು ಇವತ್ತು ಸ್ವಾಮಿತ್ವವನ್ನು ವಹಿಸಿ ಇವತ್ತು ನಮ್ಮೆಲ್ಲರಿಗೆ ಏನು ಕೊಡ್ತಾ ಇದ್ದಾರೆ? ದರ್ಶನ ಭಾಗ್ಯವನ್ನು ಕಲ್ಪಿಸಿದ್ದಾರೆ ಬಂದು.
ಮಡಿವಾಳ ಸಮಾಜದ ಬಗ್ಗೆ ನಮ್ಮ ಉದಯ ಪಾಟೀಲ್ ಅವರು ಮತ್ತು ನಮ್ಮ ದಿಲ್ಲಿಯಿಂದ ಬಂದಂಥ ನಮ್ಮ ಯಾದಗಿರಿ ಅಣ್ಣವರು ಎಲ್ಲರೂ ಇವತ್ತು ಬಹಳ ವಿಸ್ತಾರವಾಗಿ ಮಾತಾಡಿದ್ದಾರೆ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಯಾಕೆಂದ್ರೆ ನಾವು ಮುಂದೆ ಬರ್ಬೇಕಾದ್ರೆ ಏನಿರ್ಬೇಕು ನಮ್ಮಲ್ಲಿ ಅಂತಂದ್ರೆ ಗುರು ಮತ್ತು ಗುರಿ. ಗುರು ಮತ್ತು ಗುರಿ ಅಂದ್ರೆ ಇವತ್ತು ನಮಗೆ ಬೇಕಾದಂಥ ಗುರುಗಳು ಬಸವ ಮಾಚಿದೇವರು ನಮ್ಮ ಹಿಂದಿದ್ದಾರೆ ಅಂತ ಹೇಳಕ್ ಬಯಸ್ತೇನೆ ಬಂಧುಗಳೇ ನಾನು. ಹಾಗಾಗಿ ನಾವು ಇವತ್ತ ಏನೋ ಒಂದು ಮುಂದೆ ಹೋಗ್ಬೇಕಾದ್ರೆ ಅದು ಕೂಡ ಹೇಳಿದರೆ ಶಿಕ್ಷಣ ಇರಬೇಕು. ಶಿಕ್ಷಣ ಅಂತಂದ್ರ ನಾವು ಶಿಕ್ಷಣ ಮಾಡಿದ್ರೆ ಮುಂದ ನಮ್ಮ ಭವಿಷ್ಯ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, UP-ಯಲ್ಲಿ ಕೂಡ ನಾನು ಮತ್ತೆ ನಾಶಿಕಲ್ಲಿ ಎಲ್ಲ ರಾಜ್ಯದಲ್ಲಿ ಓಡಾಡ್ತಾ ಇದ್ದೀನಿ. UP-ಯಲ್ಲಿ ನಮ್ಮ ಮಡಿವಾಳ ಸಮಾಜದವರು ಸುಮಾರು ಒಂದು 10 ಜನ MP ಮತ್ತು ಮಿನಿಸ್ಟರ್ ನಮ್ಮ ಸಮಾಜದವರು ಇದ್ದಾರೆ ಅಂತ ಹೇಳಕ್ ಬಯಸ್ತೇನೆ ಬಂಧುಗಳು. ಹೀಗಾಗಿ ನಾನು ಯಾಕೆ ಹೇಳ್ತೀನಿ ಅಂತಂದ್ರ, ಮುಂದೆ ಬರ್ಬೇಕಾದ್ರೆ ಶಿಕ್ಷಣ ಬಗ್ಗೆ ಹೇಳಿದಾರ. ಶಿಕ್ಷಣ ಮಕ್ಕಳಿಗೆ ಆದಷ್ಟು ಎಲ್ಲರೂ ಎಷ್ಟೇ ಕಠಿಣ ಇರಲಿ, ಈಗ ಮುಂದೆ ಬಂದಿದ್ದಾರೆ. ಇನ್ನೂ ಕೂಡ ಬರುವ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಇಲ್ಲೇ ಬೀದರಲ್ಲಿ ನಮ್ದು ಒಂದು ಸೂರ್ಯಕಾಂತ್ ಅಂತೇಳಿ ಮಡಿವಾಳ KBDC ಇದ್ದಾರೆ ಬಂಧುಗಳೇ. ಹಾಗಾಗಿ ಇಲ್ಲೇ ನಮ್ಮ ವೇದಿಕೆ ಮೇಲೆ ಕುಂತಿದ್ದಾರೆ PS ಅವರು, ಗಂಗಮ್ಮ ಮೇಡಮ್ ಅವರು, ಯಾರಿಗೂ ಗೊತ್ತಿಲ್ಲ ಬಹಳ ಮಂದಿ. PS ಅವರು ಇಲ್ಲಿ ಜನೋಡಕ್ಕಿತ್ತು, ಮತ್ತೆ ಇಲ್ಲಿನ ನೌಬಾ ಠಾಣದಲ್ಲಿ ಇದ್ರು ಅವರು. ಹೀಗಾಗಿ ನಮ್ಮ ಸಮಾಜದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ ಹಾಗೂ IAS ಕೂಡ ಇದ್ದಾರೆ. ಮತ್ತೊಬ್ಬರು ಶಿವಾನಂದ್ ಕಲ್ಕಡಿ ಅಂತ ಹೇಳಿ ನಿಮ್ಗೆ ಗೊತ್ತು, ನಮ್ಮ ಸಮಾಜದಲ್ಲಿ ಇನ್ಕಮ್ ಟ್ಯಾಕ್ಸ್ ಕಮಿಷನರ್ ಇದ್ದಾರೆ ಅಂತ ಹೇಳಕ್ ಬಯಸ್ತೀನಿ, ಬೆಂಗಳೂರಲ್ಲಿ ಇನ್ಕಮ್ ಟ್ಯಾಕ್ಸ್ ಕಮಿಷನರ್. ಹಾಗಾಗಿ ನಮ್ಮ ಮಡಿವಾಳ ಸಮಾಜದಲ್ಲಿ ಇನ್ನೂ ಬರ್ಬೇಕಾದ್ರೆ ಈಗ ಹೇಳಿದ್ರು, ನಾವ್ ಏನ್ ಮಾಡ್ಬೇಕಾಗ್ಯದಂದ್ರ ಮುಂದೆ ಬರ್ಬೇಕ ಒಂದು ಕಾರಣ ಅದ. ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬೇಕು, ಮುಂದ TP member ನಲ್ಲಿ ಮುಂದಾಗಬೇಕು, ಜಿಲ್ಲಾ ಪಂಚಾಯತ್ ಅಲ್ಲಿ ಕೂಡ ನಾವು ZPಯಲ್ಲಿ ನಿಂದಿರ್ಬೇಕು. ಬರುವ ದಿನಗಳಲ್ಲಿ MLA ಕೂಡ ನಾವು ಯಾರಾದ್ರೂ ನಮ್ಮ ಸಮಾಜದಲ್ಲಿ ಆಗ್ಬೇಕಂತ ಹೇಳಿದರೆ ನಿಮ್ದೆಲ್ಲ ಆಶೀರ್ವಾದ, ನಮ್ಮ ಗುರುಗಳ ಆಶೀರ್ವಾದ ಮುಂದೆ ಬರೋ ದಿನಗಳಲ್ಲಿ ಯಾರಾದ್ರೂ ಒಂದು ಕಡಿ ಮಾಡಿ ಒಂದು ಬೆನ್ನಲ್ಲಿ ಬೆನ್ನು ಎಬ್ಬಿಸಿ ಆಗ್ಲಿ ಅಂತ ಹೇಳಕ್ ಬಯಸ್ತಾರೆ ಬಂಧುಗಳೇ.
ಪಾಟೀಲ್ರು ಒಂದು ನೆಪ ಮಾತ್ರ, ಸ್ವಾಮಿಗಳು ಒಂದು ನೆಪ ಮಾತ್ರ, ಮುತ್ತಿಯವರು ಒಂದು ನೆಪ ಮಾತ್ರ, ಇಲ್ಲಿರುವಂತ ಎಲ್ಲ ಅತಿಥಿಗಳು ನೆಪ ಮಾತ್ರ. ನಾವು ಮಾಡ್ಬೇಕಾಗಿರುವಂತ ಕೆಲಸ ಯಾವುದು ಅಂತಂದ್ರೆ ಮಹಾತ್ಮರ ಸಂದೇಶಗಳನ್ನ ಸಾರುವಂತ ಕೆಲಸವನ್ನ 100ಕ್ಕೆ 100ರಷ್ಟು ಮಾಡಲೇಬೇಕು ಅನ್ನುವಂಥದ್ದು. ಕೇವಲ ಸಾರೋದಷ್ಟೇ ಅಲ್ಲ, ಆಚರಣೆಯನ್ನ ಮಾಡ್ಬೇಕು ನಾವು. ಶರಣರು ಒಂದು ಅದ್ಭುತವಾಗಿರುವಂತ ವಚನ ಹೇಳಿದ್ರೆ, ಒಂದು ಮಾತನ್ನು ಹೇಳ್ತಾರೆ, ನುಡಿದಂತೆ ನಡೆ ಅಂತ. ನುಡಿದಂತೆ ನಡೆ ಇದೇ ಜನ್ಮ ಕಡೆ. ನಾವು ನುಡಿಯನ್ನ ಮಾತ್ರ ನಾವು ನುಡಿಯುವಂಥದ್ದಿದೆ, ಹೇಳುವಂಥದ್ದು, ಮಾತನಾಡುವಂಥದ್ದು. ಆದ್ರೆ ಆಚರಣೆ ಮಾಡೋದು ತುಂಬಾ ತುಂಬಾ ಕಷ್ಟ ಅಂತ ಹೇಳಿ ಬಹುಶಃ ಈ ಭಾಗದ ಎಲ್ಲ ಬಸವಾದಿ ಶಿವಶರಣರು ಕೇವಲ ನುಡಿಯುವಂತ ಕೆಲಸವನ್ನ ಮಾಡಲಿಲ್ಲ, ನುಡಿದು ನಡೆಯುವಂತ ಕೆಲಸವನ್ನ ಮಾಡಿದಕ್ಕೆ ನಮ್ಮ ನಿಮ್ಮ ಮಧ್ಯದಲ್ಲಿ ಶಾಶ್ವತವಾಗಿ ಉಳಿಯುವಂತ ಕೆಲಸ ಆಗಿದೆ ಅಂತಕ್ಕಂಥದ್ದು. ನಾವೆಲ್ಲ ಸ್ಮರಣೆ ಮಾಡ್ತಾ ಇದೀವಿ ಅಂತಂದ್ರೆ, ನಾವೆಲ್ಲ ಅವ್ರನ್ನ ಸ್ಮರಿಸ್ತಾ ಇದೀವಿ ಅಂತಂದ್ರೆ, ಉದ್ಧಾರ ಮಾಡುವಂಥದ್ದೇ ಅವರ ಸಂಪತ್ತು ಅಂತಕ್ಕಂಥದ್ದನ್ನ ಬಹಳ ಅಭಿಮಾನ ಪೂರ್ವಕವಾಗಿ ಇಲ್ಲಿ ಹೇಳಬೇಕಾಗತ್ತೆ ಅನ್ನುವಂಥದ್ದು. ಬಹಳ ಅಭಿಮಾನ ಪೂರ್ವಕವಾಗಿ ಆ ಸಂಪತ್ತಿನ ಮುಂದೆ ಯಾವುದೂ ಇಲ್ಲ.
ನಾವು ನೀವೆಲ್ಲ ಸಂಪತ್ತನ್ನ ಮಾಡಿರೋದು ಕಳ್ಕೋಬಹುದು, ಒಂದಿನ ಬರಿದಾಗತ್ತೆ, ಅದನ್ನ ಹೊತ್ಕೊಂಡು ಹೋಗಕ್ ಆಗೋದಿಲ್ಲ, ತಗೊಂಡು ಹೋಗಕ್ ಆಗೋದಿಲ್ಲ. ಆದ್ರೆ ಶರಣರು ಕೊಟ್ಟಂತ ಸಂಪತ್ತೇನಿದೆಯಲ್ಲ, ಶರಣರು ಕೊಟ್ಟಂತ ಮಾರ್ಗ ಏನಿದೆಯಲ್ಲ, ಅದು ಯಾವತ್ತೂ ಕೂಡ ಕಳೀಲಿಕ್ಕೆ ಸಾಧ್ಯ ಇಲ್ಲ. ಆ ಸಂಪತ್ತು ಯಾವುದು ಅಂತಂದ್ರೆ ಜ್ಞಾನ. ಜ್ಞಾನ ಅದು. ಮಡಿವಾಳ ಮಾಚಿದೇವರು ಕೇವಲ ಬಟ್ಟೆಗಳನ್ನು ಮಾತ್ರ ಮಡಿ ಮಾಡುವಂತ ಕೆಲಸ ಮಾಡಲಿಲ್ಲ. ಎಲ್ಲ ಮನಸ್ಸನ್ನ, ಎಲ್ಲರ ಮನಸ್ಸುಗಳನ್ನ ಶುದ್ಧಿ ಮಾಡುವಂತ ಕೆಲಸವನ್ನ ಮಾಡಿದ್ರು. ಶುದ್ಧಿ ಮಾಡೋದು ಸುಮ್ಮನೆ ಏನ್ರಿ?